ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ರಂಜು ಚೈತು ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಆತ್ಮೀಯ ಸ್ವಾಗತ. ಇವತ್ತು ಸಂಡೇ. ನಾವಿವತ್ತು ಗುಬ್ಬಿಗೆ ಹೋಗ್ತಾ ಇದ್ದೀವಿ. ಇವತ್ತು ನನ್ನ ಮಗಳು ನೀಟ್ ಎಕ್ಸಾಮು. ಗುಬ್ಬಿಯಲ್ಲಿರುವ ಚನ್ನಬಸವೇಶ್ವರ ಕಾಲೇಜಿನಲ್ಲಿ ಸೆಂಟ್ರಿತ್ತು. ನಾವು ಅಲ್ಲಿ ಹೋಗೋಷ್ಟೊತ್ತಿಗೆ ಮಧ್ಯಾಹ್ನ 1:30 ಆಗಿತ್ತು. ಮಕ್ಕಳೆಲ್ಲ ಎಕ್ಸಾಮ್ ಹಾಲ್ಗೆ ಹೋದ್ಮೇಲೆ ಪೇರೆಂಟ್ಸ್ ಎಲ್ಲ ಸಂಜೆವರೆಗೂ ಅಲ್ಲೇ ಕಾಯ್ಕೊಂಡು ಕೂತ್ಕೊಂಡ್ವಿ. ಮಕ್ಕಳಿಗೆ ಎಕ್ಸಾಮ್ ಟೈಮ್ ಟೇಬಲು ಮಧ್ಯಾಹ್ನ 2ರಿಂದ ಸಂಜೆ 5:20 ಗಂಟನೂ ಮಕ್ಕಳಿಗೆ ಎಕ್ಸಾಮ್ ಇತ್ತು. ಎಲ್ಲ ಪೇರೆಂಟ್ಸ್ಗಳೂ ಸಂಜೆ 5 ಗಂಟೆ ತನಕ ಎಲ್ಲರೂ ತುಂಬ ಸಮಾಧಾನವಾಗಿ ಕೂತ್ಕೊಂಡು ಮಕ್ಕಳಿಗೋಸ್ಕರ ಕಾಯ್ತಾಯಿದ್ರು. Welcome back to my channel. ಸ್ನೇಹಿತರೆ, ಇದು ನೆಕ್ಸ್ಟ್ ಡೇ ಕಂಟಿನ್ಯೂಸ್ ವ್ಲಾಗ್ ಆಯಿತು. ನಾವು ಮನೆಗೆ ಬರೋಷ್ಟೊತ್ತಿಗೆ ನೈಟ್ 10 ಗಂಟೆ ಆಗೋಯ್ತು. ಮನೆಗೆ ಬಂದು ಊಟ ಮಾಡಿ ಮಲ್ಕೊಂಡ್ವಿ. ನೆಕ್ಸ್ಟ್ ನೈಟ್ ನಾವು ತಮಿಳ್ನಾಡು ಕಡೆ ಮೇಲ್ಮರುವತ್ತೂರು ಅಮ್ಮನ ದೇವಸ್ಥಾನಕ್ಕೆ ಹೊರಟ್ವಿ. ಅಮಾವಾಸ್ಯೆ ಪ್ರಯುಕ್ತ ನಾವು ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಮ್ಮ ಮಹಿಳಾ ಮಂಡಳಿಯವರೆಲ್ಲರೂ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಸೋಮವಾರ ನೈಟ್ ನೆಲಮಂಗ್ಲದಿಂದ ನಾವು 10 ಗಂಟೆಗೆ ನೆಲಮಂಗ್ಲ ಬಿಟ್ವಿ. ಮೇಲ್ಮರುವತ್ತೂರು ಬರೋಷ್ಟಕ್ಕೆ ಬೆಳಗ್ಗೆ 5 ಗಂಟೆಗಾಗಿತ್ತು. ಎಲ್ಲರೂ ಸ್ನಾನ ಮುಗಿಸಿ ಕಾಫಿ ಎಲ್ಲ ಮುಗಿಸ್ಕೊಂಡು ಅಲ್ಲೇ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅಮ್ಮನ ದರ್ಶನ ತುಂಬ ಚೆನ್ನಾಗಾಯಿತು. ಆದರೂ ಬೆಳಗ್ಗೆ 7:30 8 ಗಂಟೆ ಅಷ್ಟೊತ್ತಿಗೆ ಬಿಸಿಲು ಅಲ್ಲಿ ತಡೆಯೋಕ್ಕಾಗ್ತಾ ಇರಲಿಲ್ಲ. ತುಂಬಾ ಬಿಸಿಲು, ಎಲ್ಲರೂ ಬೆಂದೋಗಿದ್ವಿ ಅನ್ಬೇಕು, ಅಷ್ಟು ಬಿಸಿಲು. ಕಾಲಿಡೋದಕ್ಕಾಗ್ತಿರ್ಲಿಲ್ಲ ಅಲ್ಲಿ ನೆಲದ ಮೇಲೆ, ಒಳ್ಳೆ ಕೆಂಡ ಸುಡ್ತಂಗೆ ಸುಡ್ತಿತ್ತು. ಹಂಗೆ ದರ್ಶನ ಮುಗಿಸ್ಕೊಂಡು ಬರಬೇಕಾದ್ರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಎಲ್ಲರೂ ಪೊಂಗಲ್ ಮಾಡಿ ನೈವೇದ್ಯಕ್ಕೆ ಇಡ್ತಿದ್ರು. ನಮಗಂತೂ ತುಂಬ ದರ್ಶನ ತುಂಬ ಚೆನ್ನಾಗಾಯಿತು. ಅಲ್ಲೇ ಅಮ್ಮನ ಪ್ರಸಾದ ಊಟ ಮಾಡಿಕೊಂಡು ಬರ್ತಾ ಹಂಗೆ ಸುಬ್ರಹ್ಮಣ್ಯ ದೇವಸ್ಥಾನ, ಪೆರ್ಮಾರಿ ಅಮ್ಮನ ದೇವಸ್ಥಾನ ದರ್ಶನ ಮಾಡ್ಕೊಂಡು ಬಂದ್ವಿ. ನನ್ನ ಸ್ನೇಹಿತರೆಲ್ಲರಿಗೂ ಓಂ ಶಕ್ತಿ ಅಮ್ಮ ಆರೋಗ್ಯ ಭಾಗ್ಯ ಕೊಟ್ಟು ಅವರ ಇಷ್ಟಾರ್ಥಗಳನ್ನ ಈಡೇರಿಸಲಿ ಎಂದು ಅಮ್ಮನಲ್ಲಿ ಪ್ರಾರ್ಥಿಸ್ತೇನೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.